ನಮಸ್ಕಾರ. ಮತ್ತೊಂದು ಮಾತು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ಇರ್ತೀನಿ. ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಾನು ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಏನು 2005ರಲ್ಲಿ ಅಮೆಂಡ್ಮೆಂಟ್ ಆಯಿತು, ಹಿಂದೂ ಉತ್ತರಾಧಿಕಾರ ಕಾಯ್ದೆ ಅಥವಾ ಹಿಂದೂ ಉತ್ತರಾಧಿಕಾರಿ ಕಾಯ್ದೆಗೆ ಏನು ತಿದ್ದುಪಡಿ ಆಯಿತು, ಅದ್ರ ಬಗ್ಗೆ ಮಾತಾಡಿದ್ದೆ. 2004 ಡಿಸೆಂಬರ್ 20 ಡೆಡ್ಲೈನ್ ಕೊಟ್ಟಿದ್ದಾರೆ. ಅದಕ್ಕಿಂತ ಮೊದಲು ಪಾರ್ಟಿಷನ್ ಆಗಿದ್ದರೆ ಆಯಿತಾ, ಅದರಲ್ಲಿ ಹೆಣ್ಮಕ್ಳಿಗೆ ಹಕ್ಕು ಬರುತ್ತೆಯೇ? 2004 ಡಿಸೆಂಬರ್ ನಂತರ ಯಾವುದಾದ್ರೂ ಪಾರ್ಟಿಷನ್ ಆದರೆ, ವಿಭಾಗ ಆದರೆ ಅದರಲ್ಲಿ ಹೆಣ್ಮಕ್ಳಿಗೆ ಹಕ್ಕು ಬರುತ್ತೆಯೇ ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ. ಮತ್ತು ಅಲ್ಲಿ ಪ್ರತಿಯೊಬ್ಬರಿಗೂ 2004ರ ಮೊದಲು ಆದಂಥ ಒಂದು ಪಾರ್ಟಿಷನ್ ಏನಿದೆ, ಅದರಲ್ಲಿ ಪ್ರತಿಯೊಬ್ಬರಿಗೂ ಬಂದಂಥ ಭಾಗ ಏನಿದೆ, ಅದರಲ್ಲಿ ಯಾರಿಗೆ ಹಕ್ಕಿರುತ್ತೆ, ಬೇರೆ ಯಾರಾದರೂ ಮೂರನೇ ವ್ಯಕ್ತಿಗೆ ಹಕ್ಕು ಬರೋಕ್ಕೆ ಸಾಧ್ಯವೇ ಅಂತಕ್ಕಂಥದ್ರ ಬಗ್ಗೆ ಮಾತಾಡಿದ್ದೆ. ಆ ಬಗ್ಗೆ ಕರ್ನಾಟಕ ಹೈಕೋರ್ಟ್ದು ಒಂದು ಡಿಸಿಷನ್ ಬಂದಿದೆ. ಎಲ್ಲರೂ ಸೈಟೇಷನ್ ಬೇಕು ಅಂತ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಈ ತೀರ್ಪನ್ನು ತಮ್ಮ ಗಮನಕ್ಕೆ ತರಬೇಕು ಅಂತ ಕೂತಿದ್ದೀನಿ. ಈ ಒಂದು ಕೇಸು ಅಂದರೆ, ಈ ಕೇಸು RFA 100-103 of 2014. ಇದು Prafulla M Bhat ಮತ್ತು ಇತರರು ವರ್ಸಸ್ Saraswathi Shastri ಮತ್ತು ಇತರರು ಕೇಸು ಕರ್ನಾಟಕ ಹೈಕೋರ್ಟಲ್ಲಿ ತೀರ್ಮಾನ ಆಗಿದೆ. ಇದು ಮೂಲತಃ ಹೊನ್ನಾವರದ ಕೋರ್ಟ್ನಲ್ಲಿ ಹಾಕಿದಂಥ ಕೇಸು. ಅಲ್ಲಿ ಒಬ್ಬ ಮಹಾದೇವ್ ಹೆಗ್ಡೆ ಅಂತಕ್ಕಂಥ ವ್ಯಕ್ತಿ ತೀರೋಗ್ತಾರೆ. ಅವರ ಹೆಣ್ಮಕ್ಳು 5 ಜನ. ಅವರ ಕುಟುಂಬದ ಆಸ್ತಿ ಬಗ್ಗೆ ಡಿಕ್ಲರೇಷನ್ ಕೇಳಿದ್ದಾರೆ ಮತ್ತು ಪಾರ್ಟಿಷನ್ ಕೇಳ್ತಾರೆ. ಡಿಕ್ಲರೇಷನ್ ಏನು ಕೇಳ್ತಾರೆ ಅಂದರೆ, ನಮ್ಮ ಕುಟುಂಬದಲ್ಲಿ ತಮ್ಮ ತಂದೆ ಮತ್ತು ಇಬ್ಬರು ಸೋದರರ ಮಧ್ಯೆ ನಡೆದಂಥ 10/1/94ರಲ್ಲಾದಂಥ ಒಂದು ವಿಭಾಗ ನಮಗೆ ಅನ್ವಯ ಆಗೋದಿಲ್ಲ, ಆದ್ದರಿಂದ ನಮಗೆ ವಿಭಾಗ ಮಾಡಿಕೊಡಿ, ಆ ಆಸ್ತಿಯಲ್ಲಿ ನಮಗೂ ಭಾಗ ಇದೆ. ಮತ್ತು ನಮ್ಮ ತಂದೆಯವರು ಈ ಮೊದಲನೇ ಪ್ರತಿವಾದಿ ಹೆಸರಿನಲ್ಲಿ ಏನು ದಾನಪತ್ರ ಮಾಡಿದ್ದಾರೆ ಅದನ್ನು ಮೋಸದಿಂದ ಮಾಡಿಸ್ಕೊಳ್ಳಲಾಗಿದೆ, ಅದನ್ನು ರದ್ದು ಮಾಡಿ ಅಂತ ಕೇಳ್ತಾರೆ. ಗೊತ್ತಾಯ್ತಾ? ಅವರ ವಾದ ಏನಂದರೆ, 94ರಲ್ಲಿ ಆ ಕುಟುಂಬದ ಆಸ್ತಿ ಪಿತ್ರಾಯಿತ ತಂದೆಯವರ ಹೆಸರಲ್ಲಿತ್ತು. ಆಗ ತಂದೆಯವರು ತಮ್ಮನ್ನು ಬಿಟ್ಟು ಹೆಣ್ಮಕ್ಳು 5 ಜನ ಹೆಣ್ಮಕ್ಳನ್ನು ಬಿಟ್ಟು ತಮ್ಮ ಇಬ್ಬರು ಗಂಡು ಮಕ್ಕಳ ಜೊತೆ ತಾವು ಒಂದು ವಿಭಾಗ ಪತ್ರ ಮಾಡ್ಕೊಂಡಿದ್ದಾರೆ. 3 ಭಾಗ ಮಾಡಿಕೊಂಡು ಅವ್ರವ್ರ ಭಾಗಕ್ಕೆ ಹಂಚ್ಕೊಂಡಿದ್ದಾರೆ. ಅದು ತಪ್ಪು, ನಮ್ಮನ್ನು ಬಿಟ್ಟು ಮಾಡ್ಕೊಂಡಿದ್ದಾರೆ, ನಮಗೂ ಹಕ್ಕಿದೆ. ಗೊತ್ತಾಯ್ತಾ? ಆ ಒಂದು ಏನು ವಿಭಾಗ ಪತ್ರ ಮಾಡ್ಕೊಂಡಿದ್ದಾರೆ ಅದು ಕಾನೂನಲ್ಲಿ ಯಾವುದೇ ಮಹತ್ವ ಇಲ್ಲ, ನಮಗೆ ಬೈಂಡಿಂಗ್ ಅಲ್ಲ, ಅದು ನಮಗೆ ಅನ್ವಯ ಆಗೋದಿಲ್ಲ. ಆದ್ದರಿಂದ ಪಾರ್ಟಿಷನ್ ಮಾಡಿ ಎಲ್ಲ ಆಸ್ತಿಗಳನ್ನು 5, 3, 8 ಭಾಗ ಮಾಡಿ ನಮಗೆ 8ನೇ ಒಂದು ಭಾಗ ಕೊಡಿ ಅಂತ ಕೇಳ್ತಾರೆ. ಮತ್ತು ಆ ಗಿಫ್ಟ್ ಡೀಡು ದಾನಪತ್ರ ಮಾಡಿದ್ದನ್ನು ಕ್ವಶನ್ ಮಾಡ್ತಾರೆ. ಅಲ್ಲೇನಾಗಿದೆ, 94ರಲ್ಲಿ ಅಪ್ಪ ಮತ್ತು ಇಬ್ಬರು ಗಂಡು ಮಕ್ಕಳ ಮಧ್ಯೆ ವಿಭಾಗ ಆಗಿದೆ, ಆಯಿತಾ. ಅದರಲ್ಲಿ 3 ಜನ 3 ಭಾಗ ಮಾಡ್ಕೊಂಡಿದ್ದಾರೆ. ತಂದೆಯವ್ರ ಭಾಗಕ್ಕೆ ಬಂದ ಆಸ್ತಿನ ಅವ್ರೇನು ಮಾಡಿದ್ದಾರೆ, ತಮ್ಮ ಎರಡನೇ ಹೆಂಡತಿಗೆ ದಾನಪತ್ರದ ಮೂಲಕ ಕೊಟ್ಟಿದ್ದಾರೆ, ರಿಜಿಸ್ಟರ್ಡ್ ದಾನಪತ್ರದ ಮೂಲಕ ಕೊಟ್ಟಿದ್ದಾರೆ, ತೀರು ಹೋಗಿದ್ದಾರೆ, ಆಯಿತಾ. ಈಗ ಈ ಹೆಣ್ಮಕ್ಳು ಹೇಳ್ತಕ್ಕಂಥದ್ದು ಏನಂದರೆ, ಆ ಎರಡನೇ ಹೆಂಡತಿ ಅಂತ ಏನು ಹೇಳ್ತಾರೆ, ಅವ್ರ ಮನೆ ಕೆಲಸದವರು ಹೆಂಡತಿ ಅಲ್ಲ ಅಂತ ಹೇಳ್ತಾರೆ. ಈ ಪ್ರಶ್ನೆಗಳು ಹೊನ್ನಾವರ ಕೋರ್ಟಿನ ಮುಂದೆ, ಸಿವಿಲ್ ಜಡ್ಜ್ ಕೋರ್ಟಿನ ಮುಂದೆ ಬಂದಿತ್ತು. ಆ ಕೋರ್ಟು ಹೇಳಿತ್ತು, ವಜಾ ಮಾಡ್ತು, ಡಿಕ್ಲರೇಷನ್ ವಜಾ ಮಾಡ್ತು, ಪಾರ್ಟಿಷನ್ನು ವಜಾ ಮಾಡ್ತು, ಮತ್ತು ಈ ದಾನಪತ್ರವನ್ನು ರದ್ದು ಮಾಡೋದಕ್ಕೆ ಯಾವುದೇ ಥರ ಸಾಕ್ಷಿ ಇಲ್ಲ, ಆದ್ದರಿಂದ ಅದನ್ನು ಕೂಡ ವಜಾ ಮಾಡಿದ್ವಿ ಮಾಡ್ತು. ಅದರ ವಿರುದ್ಧ ಅವರು ಹೈಕೋರ್ಟಿಗೆ RFA ಬಂದರು, ಅಂದರೆ ರೆಗ್ಯುಲರ್ ಫಸ್ಟ್ ಅಪೀಲ್ ಬಂದಿದ್ದಾರೆ. ಅಪೀಲ್ನಲ್ಲಿ ಹೆಣ್ಮಕ್ಳು ಏನು ಹೇಳ್ತಾರೆ, ಮತ್ತು ಅದೇ ಆವಾದ ಹೈಕೋರ್ಟ್ ಮುಂದೆ ಬಂದರು. ಹೈಕೋರ್ಟ್ನಲ್ಲಿ ಬಂದಂಥ ಪ್ರಶ್ನೆ, ಹೈಕೋರ್ಟ್ ತನಗೆ ತಾನು ಹಾಕ್ಕೊಂಡಂಥ ಪ್ರಶ್ನೆ ಏನಂದರೆ, 2004 ಡಿಸೆಂಬರ್ 20ಕ್ಕಿಂತ ಮೊದಲು ಕುಟುಂಬದಲ್ಲಿ ಒಂದು ವಿಭಾಗ ಆಗಿದ್ದರೆ ಗಂಡು ಮಕ್ಕಳು ಮತ್ತು ತಂದೆ ಮಧ್ಯೆ ಪಿತ್ರಾರ್ಜಿತ ಆಸ್ತಿಗೆ ಅದರಲ್ಲಿ ಹೆಣ್ಮಕ್ಳಿಗೆ ಭಾಗ ಇದೆಯೇ ಒಂದು. ಎರಡನೇದಾಗಿ, ತಂದೆ ತನಗೆ ಬಂದಂಥ ಭಾಗದಲ್ಲಿ ಯಾರಿಗಾದರೂ ದಾನ ಮಾಡಬಹುದೇ? ಇದು ಪ್ರಶ್ನೆ ಬಂದಿರತಕ್ಕಂಥದ್ದು. ಆ ಪ್ರಶ್ನೆಗೆ ವಿವರವಾದ ಒಂದು ಚರ್ಚೆಯನ್ನು ಹೈಕೋರ್ಟ್ ಮಾಡಿದೆ. ಈಗ 2004-20ರಲ್ಲಿ ಹಿಂದೂ ಸಕ್ಸೆಷನ್ ಆ್ಯಕ್ಟು ಅಂದರೆ ಹಿಂದೂ ಉತ್ತರಾಧಿಕಾರ ಕಾಯ್ದೆಗೆ ತಿದ್ದುಪಡಿಯಾಯಿತು. ಆದ್ದರಿಂದ ಈ ಡಿಸೆಂಬರ್ 20 2004ರ ನಂತರ ಯಾವ ಕುಟುಂಬದಲ್ಲಿ ಪಿತ್ರಾರ್ಜಿತ ಆಸ್ತಿ ಇದ್ದು ವಿಭಾಗ ಆಗದೆ ಹೋದರೆ, ವಿಭಾಗ ಮಾಡ್ಕೋಬೇಕಾದ್ರೆ ಹೆಣ್ಮಕ್ಳನ್ನು ಸೇರಿಸ್ಕೋಬೇಕು, ಹೆಣ್ಮಕ್ಳಿಗೂ ಭಾಗ ಕೊಡಬೇಕು ಅಂತಕ್ಕಂಥದ್ದು. ಒಂದು ವೇಳೆ 2004 ಡಿಸೆಂಬರ್ 20ಕ್ಕಿಂತ ಮೊದಲು ವಿಭಾಗ ಆಗಿದ್ದರೆ, ಕರೆಕ್ಟಾಗಿ ಅವರವ್ರ ಹೆಸರಿಗೆ ಖಾತೆ ಪಾಣಿ ಆಗಿದ್ದರೆ, ಆಗ ಅಲ್ಲಿ ಪಾಲು ಕೊಡೋಕ್ಕೆ ಬರೋದಿಲ್ಲ, ಅವ್ರಿಗೆ ಯಾವುದೇ ಹಕ್ಕಿಲ್ಲ. ಆಗಿದ್ದ ಕಾನೂನು ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಭಾಗ ಕೊಡಬೇಕು ಅಂತಿರಲಿಲ್ಲ. ಅದು ಬಂದಿದ್ದು ಡಿಸೆಂಬರ್ 20 2004ರ ನಂತರ. ಆದ್ದರಿಂದ ಇವರು ಏನು ತಮ್ಮ ಈ ಮಹಾದೇವ ಹೆಗ್ಡೆ ಅವರು ತಮ್ಮ ಇಬ್ಬರು ಮಕ್ಕಳ ಜೊತೆಗೆ ಏನು ಆಸ್ತಿ ಹಂಚ್ಕೊಂಡಿದ್ದಾರೆ 94ರಲ್ಲಿ, ಅದನ್ನು ಆ ತಪ್ಪು, ಇಲ್ಲೀಗಲ್ಲು, ಕಾನೂನು ವಿರುದ್ಧವಾದ್ದು ಅಂತೇಳಿ ಡಿಕ್ಲೇಷನ್ ಕೊಡೋಕ್ಕೆ ಬರೋದಿಲ್ಲ. ಯಾಕಂದರೆ ಈ ವಾದಿಗಳಿಗೆ ಹಕ್ಕಿರಲಿಲ್ಲ ಆಸ್ತಿ ಮೇಲೆ ಯಾವುದೇ ರೀತಿಯಲ್ಲೂ ಕೂಡ ಶೇರ್ ಪಡೆಯೋದಕ್ಕೆ ಅಥವಾ ಭಾಗ ಪಡೆಯೋದಕ್ಕೆ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಮತ್ತು ಮುಂದುವರೆದು ಹೇಳುತ್ತೆ, ತಂದೆಗೆ ಏನು ಆ ವಿಭಾಗದಲ್ಲಿ ಇಬ್ಬರು ಗಂಡು ಮಕ್ಕಳಿಗೆ ಮತ್ತು ತಂದೆಗೆ ಏನು ಬಂತು, ತಂದೆ ಭಾಗ ಏನಿದೆ ಅದು ಬಂದ ತಕ್ಷಣ ಅವರ ಸ್ವಂತ ಆಸ್ತಿ ಆಗಿಬಿಡುತ್ತೆ, ಅವರ ಅಬ್ಸಲ್ಯೂಟ್ ಪ್ರಾಪರ್ಟಿ ಆಗುತ್ತೆ. ಅವರು ತೀರಿಕೊಂಡ್ರೆ ಅದನ್ನು ಬಿಟ್ಟು ಯಾವುದೇ ರೀತಿಯಲ್ಲಿ ವಿಲೇವಾರಿ ಮಾಡದೆ ತೀರ್ಕೊಂಡ್ರೆ, ದಾನ ಮಾಡದೆ ಹೋದರೆ, ವಿಲ್ ಬರೀದೆ ಹೋದರೆ, ಆಗ ಎಲ್ಲ ವಾರಸುದಾರರು ಒಂದು ಶೇರನ್ನು ಪಡಿಬೋದಾಗಿರುತ್ತೆ. ಆದರೆ ಇಲ್ಲಿ ಅವರು ತಮ್ಮ ಜೀವಿತ ಕಾಲದಲ್ಲಿ ಡಿಫೆಂಡೆಂಟ್ ನಂಬರ್ 1ಗೆ ತಾವು ಗಿಫ್ಟ್ ಡೀಡ್ ಮೂಲಕ, ಅಂದರೆ ದಾನಪತ್ರದ ಮೂಲಕ ಆಸ್ತಿಯನ್ನು ವಿಲೇವಾರಿ ಮಾಡಿರ್ತಾರೆ. ಮತ್ತು ಈ ಯಾರು ಅಪೆಲೆಂಟ್ಸ್ ಏನಿದ್ದಾರೆ, ಮೇಲ್ಮನವಿದಾರರು ಹೈಕೋರ್ಟ್ ಮುಂದಿರ್ತಕ್ಕಂಥದ್ದು, ಅವರು ಕೆಳಗಡೆ ಕೋರ್ಟ್ನಲ್ಲಿ ಯಾವುದೇ ರೀತಿಯ ಸಾಕ್ಷ್ಯವನ್ನು ಇದು ಮೋಸದ ದಾನಪತ್ರ, ಮೋಸ ಮಾಡಿ ಬರ್ಸ್ಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಏನಿದೆ ಅದಕ್ಕೆ ಸಾಕ್ಷಿ ಇಲ್ಲ. ಅವರು ಮನೆ ಕೆಲಸದವರೇ ಆಗಿರಲಿ, ಹೆಂಡತಿ ಆಗಿರಲಿ, ಯಾರಿಗೆ ಬೇಕಾದರೂ ದಾನಪತ್ರ ಬರ್ಕೊಡ್ಬೋದು. ಅದರಿಂದ ಯಾರಿಗೆ ಬರ್ಕೊಡ್ತಾರೆ ಅನ್ನೋದಕ್ಕಿಂತ ಬರ್ಕೊಟ್ಟಿದ್ದು ಭಾಳ ಮುಖ್ಯ ಆಗುತ್ತೆ ವಿನಃ ಅವರಿಗೆ ಬರ್ಕೊಟ್ಟ ವ್ಯಕ್ತಿ ಐತೆ ಇವ್ರಿಗೆ ಏನು ಸಂಬಂಧ ಅಂತಕ್ಕಂಥದ್ದು ಮುಖ್ಯ ಆಗೋದಿಲ್ಲ ಅನ್ನುವಂಥ ಮಹತ್ವದ ತೀರ್ಪನ್ನು ನೀಡಿದೆ. ಈ ತೀರ್ಪಿನ ಪ್ರಕಾರ ನಾನು ಹಿಂದೆ ಹೇಳಿದಂಥ ನನ್ನ ವಿಡಿಯೋಗಳಲ್ಲಿ ಅದನ್ನೇ ಹೈಕೋರ್ಟು ಪುನರುಚ್ಚರಿಸಿದೆ. ಅಂದರೆ ನಾನು ಸುಪ್ರೀಂ ಕೋರ್ಟಿನ ಕೆಲವು ಡಿಸಿಷನ್ ಆಧಾರದ ಮೇಲೆ ಏನು ಹೇಳಿದ್ದೆ ಅದೇ ತರಹದ ಅಭಿಪ್ರಾಯವನ್ನು ಈ ಕೇಸ್ನಲ್ಲಿ ನಮ್ಮ ರಾಜ್ಯ ಹೈಕೋರ್ಟು ತಳೆದಿದೆ. ಅಂದರೆ 2004 20ಕ್ಕಿಂತ ಮೊದಲು ಯಾವುದೇ ವಿಭಾಗ ಆದರೆ ತಂದೆ ಮತ್ತು ಮಕ್ಕಳ ಮಧ್ಯೆ, ಗಂಡು ಮಕ್ಕಳ ಮಧ್ಯೆ, ಅದರಲ್ಲಿ ಹೆಣ್ಮಕ್ಳು ಭಾಗ ಕೇಳಕ್ಕೆ ಬರೋದಿಲ್ಲ. ಗೊತ್ತಾಯ್ತಾ? ಅಲ್ಲಿ ಒಬ್ಬನೇ ಮಗ ಇದ್ದರೂ ಕೇಳಕ್ಕೆ ಬರಲ್ಲ, 3 ಜನ ಮಕ್ಕಳು ಇದ್ದರೂ ಕೇಳಕ್ಕೆ ಬರಲ್ಲ, ಇಬ್ಬರಿದ್ದರೂ ಕೇಳಕ್ಕೆ ಬರಲ್ಲ. ಮತ್ತು ಅದರಲ್ಲಿ ತಂದೆಗೆ ಬಂದಂಥ ಆಸ್ತಿ ಏನಿದೆ, ತಂದೆಗೆ ಬಂದಂಥ ಪಾಲೇನಿದೆ, ಅದು ಅವರ ಸ್ವಂತ ಆಸ್ತಿ ಆಗುತ್ತೆ. ಅವರು ಬೇಕಾದ್ರೆ ವಿಲ್ ಬರಿಬೋದು, ದಾನ ಮಾಡ್ಬೋದು, ಹೇಗೆ ಬೇಕಾದರೂ ವಿಲೇವಾರಿ ಮಾಡ್ಬೋದು. ಒಂದು ವೇಳೆ ಅವರು ಏನನ್ನೂ ಮಾಡದೆ, ವಿಲೇವಾರಿ ಮಾಡದೆ ತೀರೋದರೆ ಆಗ ಎಲ್ಲ ಮಕ್ಕಳಿಗೂ ಅದರಲ್ಲಿ ಸಮಾನವಾದ ಭಾಗ ಬರುತ್ತೆ. ಹೆಣ್ಣು ಮಕ್ಕಳು ಪಾರ್ಟಿಷನ್ನಲ್ಲಿ ಇವು ಸಮಾನವಾದ ಭಾಗ ಕೇಳಬೇಕಾದ್ರೆ ಒಂದು ಕುಟುಂಬದ ಪಿತ್ರಾರ್ಜಿತ ಆಸ್ತಿ ಡಿಸೆಂಬರ್ 20 2004ರ ನಂತರವೂ ಕೂಡ ಇದ್ದು ಉಳಿದಿದ್ದರೆ, ವಿಭಾಗ ಆಗದೇ ಇದ್ದರೆ ಆಗ ಮಾತ್ರ ಕೇಳ್ಬೋದು ಅನ್ನುವಂಥ ಒಂದು ತಾತ್ಪರ್ಯದ ಒಂದು ತೀರ್ಪನ್ನು ಹೈಕೋರ್ಟ್ ನೀಡಿದೆ. ಇದು ಎರಡೇ ಎರಡು ಅಂಶಗಳನ್ನು ತಮ್ಮ ಮುಂದೆ ಬಹಳ ನಿರ್ದಿಷ್ಟವಾಗಿ ಹೇಳಿದೆ, ಸ್ಪಷ್ಟವಾಗಿ ಹೇಳಿದೆ. ಏನಂದರೆ 2004 ಡಿಸೆಂಬರ್ 20ಕ್ಕಿಂತ ಮೊದಲು ಕುಟುಂಬದಲ್ಲಿ ನಿಮ್ಮ ವಿಭಾಗ ಆಗಿದ್ದರೆ ಆ ವಿಭಾಗದಲ್ಲಿ ನಿಮ್ಮ ಪಾತ್ರ ಇಲ್ಲ, ನೀವು ಸೇರಿಕೊಳ್ಬೇಕಾದ್ದಿಲ್ಲ. ನಿಮ್ಮನ್ನು ಸೇರಿಸಿಕೊಳ್ಳದೆ ಮಾಡಿಕೊಂಡಿದ್ದಾರೆ ಅನ್ನೋ ಕಾರಣ, ವಿಭಾಗ ಮಾಡಿಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಅದು ರದ್ದಾಗಲ್ಲ. ಅವರಿಗೆ ನಿಮಗೆ ಯಾವುದೇ ರೀತಿ ಹಕ್ಕು ಆ ಒಂದು ಅವಧಿಗೆ ಬರೋದಿಲ್ಲ. ನಿಮಗೆ ಹಕ್ಕು ಬರ್ತಕ್ಕಂಥದ್ದು 2004 ಡಿಸೆಂಬರ್ 20ರ ನಂತರದ ಒಂದು ಆಸ್ತಿ ಹಾಗೆ ಉಳಿದಿದ್ದರೆ ಪಿತ್ರಾರ್ಜಿತ ಆಸ್ತಿ ಅದಕ್ಕೆ ಮಾತ್ರ ಬರುತ್ತೆ. ಮತ್ತು ತಂದೆಗೆ ಬಂದಂಥ ಅಥವಾ ಯಾರದ್ದೇ ಆದರೂ ಸ್ವಂತ ಆಸ್ತಿ ಏನಿದೆ ಅವರು ಯಾವುದೇ ರೀತಿಯ ವಿಲೇವಾರಿ ಮಾಡದೆ ತೀರೋದ್ರೆ ಆಗ ನಿಮಗೆ ಅದರ ಭಾಗ ಬರುತ್ತೆ ಅಂತಕ್ಕಂಥ ಒಂದು ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಇದು ಯಾರ್ಯಾರು ಸೈಟೇಷನ್ ಬೇಕು ಇದ್ರ ಬಗ್ಗೆ, ಇದು 2004 ಡಿಸೆಂಬರ್ 20ರ ಮೊದಲು ಹೆಣ್ಮಕ್ಳಿಗೆ ಹಕ್ಕಿತ್ತೆ ಬರುತ್ತೆ ಇಲ್ಲವೇ, ಮತ್ತು ಡಿಸೆಂಬರ್ 20ರ ನಂತರ ಏನು ಬರುತ್ತೆ ಅನ್ನೋರಿಗೆ ಒಂದು ಸ್ಪಷ್ಟವಾದ ಒಂದು ನಿದರ್ಶನ ಇದು, ಮತ್ತು ಉದಾಹರಣೆ, ಮತ್ತು ಆ ವಿವರಗಳನ್ನೆಲ್ಲ ಒಳಗೊಂಡಂಥ ತೀರ್ಪು ಇದು ಅನ್ನುವಂಥ ಮಾತನ್ನು ತಮ್ಮ ಗಮನಕ್ಕೆ ತರ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.